ನಾನು ಒಬ್ಬರನ್ನ ಮದುವೆ ಆಗ್ತಿದ್ದೀನಿ ಅಂತ ಇವತ್ತು ರಿವೀಲ್ ಆಗುತ್ತಲ್ಲ.
ಯಾರು?
ಅವತ್ತಿಂದ ಹೇಳ್ತಿದ್ದಲ್ಲ, ನಾನು ಒಬ್ಬರನ್ನ ಮದ್ವೆ ಆಗ್ತೀನಿ, ನಾನು ಒಬ್ಬರನ್ನ ಮದ್ವೆ ಆಗ್ತೀನಿ ಅಂತ.
ಹಾ,
ಇವತ್ತು ರಿವೀಲ್ ಆಗುತ್ತೆ ಆ ಹುಡುಗ ಯಾರು ಅಂತ. ಕಾಯ್ತಾ ಇರಿ.
ಪ್ರಿಯಾ, ಒಂದ್ ನಿಮಿಷ ಇವಾಗ
ಆ ಹುಡುಗಿನ ಬಗ್ಗೆ ಏನಾದ್ರೂ ಗೊತ್ತಿದ್ರೆ ಹೇಳು, ದಯವಿಟ್ಟು ಎಕ್ಸ್ಪ್ಲೇನ್ ಮಾಡು. ಕಲರ್ ಹೆಂಗಿದೆ ಒಂದು?
ಜಮ್ಖಾನ ಎತ್ಕೊಂಡ್ರಾ?
ಅವನ್ ಸ್ವಲ್ಪ ಗ್ರೀನಿಶ್
ಗ್ರೀನ್ ಕಲರ್ ಇದ್ದಾನೆ,
ಇರು ಇರು ಒಂದ್ ನಿಮಿಷ. ನಮ್ ಹುಡುಗ ನೋಡಕ್ ಹೆಂಗಿದಾನೆ?
ಸಖತ್ತಾಗಿದ್ದಾನೆ.
ಯಾವ
ಸಖತ್ತಾಗಿದ್ದಾನೆ. ಆ ಒಂದು ಸ್ಕಿನ್ ಟೋನ್ ಬಂದು ಸ್ವಲ್ಪ ಗ್ರೀನ್ ಕಲರ್ ಇದ್ದಾನೆ.
ಸ್ವಲ್ಪ ಗ್ರೀನ್ ಗ್ರೀನ್ ಅನ್ಸುತ್ತೆ.
ಆಕ್ಚುಲಿ ಅವನು ಒಳ್ಳೆ ಹೈಟ್ ಇದ್ದಾನೆ, ಗಟ್ಟಿ ಇದ್ದಾನೆ, ಸ್ಟ್ರಾಂಗ್ ಆಗಿ.
ಗ್ರೀನ್ ಕಲರ್ ಹುಡುಗನ? ಹಾ, ಆಮೇಲೆ
ಆಮೇಲೆ ಏನ್ ಹೇಳೋದು, ಅವನ್ ಎಲ್ಲ ಮೇಲೆ ಬೆಳ್ಕೊಂಡ್ಬಿಡ್ತಾನೆ.
ನೋಡಿದ್ರೆ ಎಲ್ರು ಎಲ್ರು
ದುಡ್ಡು ಕಾಸು ಚೆನ್ನಾಗಿದೆಯಾ?
ದುಡ್ಡು ಕಾಸೆಲ್ಲ ಅವನ ಹತ್ರ ಏನು ಇರಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ನ ಕೆಲ್ಸಕ್ಕೆ ಹೋಗಲ್ಲ. ಅವನ ಕೈ ಕೆಲ್ಸಕ್ಕೆ ಹೋಗಕ್ ಸಾಧ್ಯ ಇಲ್ಲ. ಮತ್ತೆ ಅವನ್ಗೆ ಮೂವ್ಮೆಂಟ್ ಆಗಲ್ಲ.
ಹೊಸದಾಗಿ ಮದುವೆ ಆದವರ ಅನುಭವ ಏನು ಇದ್ರಲ್ಲಿ ಇದೆ?
ಏನೋ ಮೂವ್ಮೆಂಟ್ ಆಗಲ್ಲ ಅಂತ.
ಅವನು ಹೊಟ್ಟೆ ಊಟ ತಿನ್ನಲ್ಲ, ಬರೀ ನೀರ್ ಸುರಿದ್ರೆ ಸಾಕು.
ನೀರ್ ಕುಡ್ಕೊಂಡೆ ಜೀವನ ಮಾಡೋದು.
ಆಕ್ಚುಲಿ ಅವನು ನೀರ್ ಕುಡ್ಕೊಂಡೇ ಜೀವನ ಮಾಡ್ತಾನೆ.
ಬಟ್ ಬೇರೆಯವ್ರಿಗೆ ಕೊಡ್ತಾರೆ ಅನ್ಸುತ್ತೆ ತಾನೆ
ನೀನೇ ಹೋಗು,
ಏನ
ಊಟ ಎಲ್ಲ ತಿನ್ನೋದು.
ಬೇರೆಯವ್ರಿಗೆ ಫಂಡ್ ಕೊಡ್ತಾರೆ, ಅದೆಲ್ಲ ಏನೋ ಸಾಕು.
ನಿಮ್ಮನ್ನೇ ಝೂಮ್ ಮಾಡೋದು. ಎಲ್ಲರೂ ಜಗತ್ತಲ್ಲಿ ಹುಡುಗ ಹುಡುಗಿ ಮದ್ವೆ ಆಗೋದು ಕಾಮನ್ನು, ಹುಡುಗಿ ಹುಡುಗಿ ಮದ್ವೆ ಆಗೋದು ಇವಾಗ ಕಾಮನ್ ಆಗಿ ಹೋಗಿದೆ, ಹುಡುಗ ಹುಡುಗ ಮದ್ವೆ ಆಗೋದು ಕಾಮನ್ ಆಗಿ ಹೋಗಿದೆ. ಇವತ್ತು ನನ್ ಮದ್ವೆ ಇದೆ.
ನನ್ನದು
ಇವತ್ತು ನನ್ ಮದ್ವೆ.
ಅವಳು ಹೆಂಗ್ ಮುಟ್ಟುದು ಅಂದ್ರೆ ಮಗಳು ಅಮ್ಮನ್ ಮದ್ವೆ ಆಗ್ತೀನಿ.
ಈ ತರ ನಾನು ಯಾವತ್ತು ಕೇಳಿಲ್ಲ, ಮಗಳು ಅಮ್ಮನ್ ಮದ್ವೆ ಆಗ್ತಾ ಇರೋದು ಈ ತರ ಇಲ್ಲ. ನಾನು I am not like that.
ಓ, ನೀನ್ ಆ ಥರ ಅಂತ ಗೊತ್ತು ನಂಗೆ.
Okay, ಈ ಮದ್ವೆ ಬಗ್ಗೆ ಇವಾಗ ನನ್ ನನ್ ಮದ್ವೆ ಆಗ್ತಿರೋ ಹುಡುಗನ್ ಬಗ್ಗೆ ನೀವೇನ್ ಹೇಳ್ತೀರಾ?
ಆಕ್ಚುಲಿ ಹುಡುಗ ತುಂಬಾ ಒಳ್ಳೆಯವನು. ಅವನು ಊಟ ಗೀಟ ಏನು ತಿನ್ನಲ್ಲ, ಅವನು ಬರೀ ನೀರ್ ಕೊಟ್ರೆ ಸಾಕು, ಆರಾಮಾಗಿ ಇದ್ಬಿಡ್ತಾನೆ.
ಲೋ ಮೇಂಟೆನೆನ್ಸ್ ಹುಡುಗ ಇವನು.
ಆಕ್ಚುಲಿ ಹೌದು,
ಆಮೇಲೆ ನೋಡಕ್ಕೆ ಚೆನ್ನಾಗಿ
ಹಾ ಚೆನ್ನಾಗಿದ್ದಾನೆ. ಮತ್ತೆ ಇವಳನ್ನ ಮದುವೆ ಆಗಿ ಇನ್ನೊಂದು ಹುಡುಗಿ ಹಿಂದೆ ಹೋಗೋದು ಅದೆಲ್ಲ ಸಾಧ್ಯನೇ ಇಲ್ಲ. ಅಷ್ಟು ಒಳ್ಳೆ ಹುಡುಗ ಅವನು.
ಅಷ್ಟು ಒಳ್ಳೆ ಹುಡುಗ ಅಂತೀರಾ. ಸೊ ಇವತ್ತು ನನ್ನ ಮದ್ವೆ, ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ.
ಹ್ಮ್ ಹುಡುಗನ್ ರೆಡಿ ಮಾಡಿ ಬೇಗ. ಆ ಹುಡುಗನ್ ರೆಡಿ ಮಾಡಿ ವೀರು, ಹುಡುಗನ್ ರೆಡಿ ಮಾಡಿ ಬೇಗ.
ಹುಡುಗ ರೆಡಿನಾ? ಆಸೆ ಆಸೆ ಕಳ್ಳ. ಮಾಮ್ಸ್, ಇವ್ರೇ ನಮ್ಮ ಮದುಮಗ. ಅಯ್ಯೋ,
ಹೋಯ್ತು ಫೋನ್.
ಇವ್ರೇನಾ? ಇವ್ರ ಏನಿದು ಈ ತರ ರೆಡಿ ಆಗಿದ್ದಾರೆ?
ನಾವು ಬೇರೆ ಗ್ರೀನ್ ಕಲರ್ ಇದ್ರೆ ಅಂತ ಬೇರೆ
ಮದ್ವೆ
ನಿಮ್ದೇನಾ ಮದ್ವೆ?
ಗ್ರೀನ್ ಶರ್ಟ್ ಹಾಕೊಂಡು.
ಹಾ,
ಕಾದು ನೋಡ್ಬೇಕು ಯಾರು ಮದುವೆ ಆಗ್ತಾರೆ ಅಂತ.
ಅದೆಲ್ಲ ಸಸ್ಪೆನ್ಸ್, ಇವಾಗ್ಲೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತಾ? ಇನ್ನೂ ಒಂದು ಹದಿನೈದು ನಿಮಿಷ ಮದ್ವೆಗೆ ರೆಡಿ ಮಾಡ್ತಿದ್ದಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾರು ಹುಡುಗ ಅಂತ ಅಂದ್ಬಿಟ್ಟು. ಆಕ್ಚುಲಿ ನಿಮ್ಗೆ ತುಂಬಾ ಸರ್ಪ್ರೈಸ್ ಆಗುತ್ತೆ ಇದು ವಿಷಯ ಗೊತ್ತಾದ್ರೆ.
ಯಾವ ಸರ್ಪ್ರೈಸು ಆಗಲ್ಲ.
ಏ ಹುಡುಗನ್ ರೆಡಿ ಮಾಡಿ ಬೇಗ ಬೇಗ.
ವೀರುನಾ ಮದುವೆ ಹುಡುಗ?
ಮದ್ವೆ ಹುಡುಗ ರೆಡಿ.
ವೀರುನಾ?
ಡಡಡಡಡಡಡ ಡಡಡಡ ಡಡ ಡಡ.
ಫಸ್ಟಿಂದ ಹೇಳ್ಬೇಕು.
ಹ್ಞೂ,
ಕಾವೇರಿ ಸ್ವಯಂವರ ಅಂತ ಹೇಳ್ಬಿಟ್ಟು ಅಲ್ಲಿ ಅಷ್ಟೊಂದು ವರಗಳಿದಾರಲ್ವಾ, ನಿನ್ಗೆ ಯಾರು ಬೇಕು, ಹೈಟು, ಪರ್ಸ್ನಾಲಿಟಿ, ಕಲರು, ಯಾರು ಹೆಲ್ದಿ ಆಗಿದ್ದಾರೆ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಒಪ್ಕೋಬೋದು. ನೀನ್ ಯಾರ್ಗ್ ಹಾರ ಹಾಕ್ತೀಯಾ ಅವರೇ ಫಿಕ್ಸ್.
ನಿನಗೊಂದು ಬೇಕಾ?
ನಂಗೆ ಬೇಡ.
ಸೊ ಮದುವೆಗೆ ಏನೇನು ಅರೇಂಜ್ಮೆಂಟ್ಸ್ ಬೇಕು, ಏನೇನು ಸಾಮಗ್ರಿಗಳು ಬೇಕು ಅಂತ ನಮ್ಮ ಸೆಟ್ ಡಿಪಾರ್ಟ್ಮೆಂಟ್ ಅವರು ಫುಲ್ ನೀಟಾಗಿ ಪ್ಲೇಟ್ ಜೋಡಿಸ್ಕೊಂಡು ಸೆಟ್ ಮಾಡ್ತಾಯಿದ್ರು.
ಹೇಳಿ ಧೈರ್ಯ ಇದ್ರೆ ಏನ್ ಬೇಕು? ಹುಡುಗ ಇವನು ಹಂಗಾದ್ರೆ.
ಹಾ ಸರ್.
ಅಲ್ಲಿ ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ಅಲ್ಲೋಡ ಅಲ್ಲೋಡ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಈ ಮನ್ಮಥನು.
ಯಾರಿವನು? ನೋಡಿ ನೋಡಿ ಇಲ್ಲಿ ನಮ್ಮ ಮ್ಯಾನೇಜರು ಫುಲ್ಲು ನಾಚ್ಕೊತಾ ಇದ್ರು ಕ್ಯಾಮ್ರಾ ಮುಂದೆ ಬರೋದಕ್ಕೆ. ಕದ್ದು ಕದ್ದು ಮತ್ತು ಕಳ್ಳ ಥರ ನೋಡ್ತಾ ಇದ್ರು ಅಲ್ಲಿ. <laughs> ಕಾಮಿಡಿ. ಅಷ್ಟರಲ್ಲಿ ನಮ್ಮ ಡೈರೆಕ್ಟರ್ ಜೋರಾಗಿ ಕಿರ್ಚಾಡ್ತಾ ಇದ್ರು. ಯಾಕೆ ಅಂತ ನೋಡಿದ್ರೆ ಅಲ್ಲಿ ಪಾಪ ರಂಗೋಲಿ ಸೆಟ್ ಮಾಡಿರಲಿಲ್ಲ. ರಂಗೋಲಿ ಬೇಕಿತ್ತು, ಫ್ರೇಮಲ್ಲಿ ವಿಸಿಬಲ್ ಇತ್ತು. ಆ್ಯಂಡ್ ಸೆಟ್ ಡಿಪಾರ್ಟ್ಮೆಂಟ್ ಅವ್ರು ಎಲ್ಲರೂ ಹುಡುಗರೇ ಇರ್ತಾರೆ. ಪಾಪ ಅವ್ರು ಯಾರಿಗೂ ರಂಗೋಲಿ ಹಾಕಕ್ಕೆ ಬರ್ತಾ ಇರಲಿಲ್ಲ, ಒದ್ದಾಡ್ತಾ ಇದ್ರು. ಡೈರೆಕ್ಟರ್ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಬಿಟ್ಟಿದ್ದಿದ್ರು. ಯಾಕಂದರೆ ಲೈಟ್ ಹೋಗ್ತಾ ಇತ್ತು ಆ್ಯಂಡ್ ಡೇ ಎಫೆಕ್ಟಲ್ಲಿ ಆ ಸೀನ್ ಮುಗಿಸ್ಬೇಕಿತ್ತು. ಸೊ ಅದಕ್ಕೆ ನಾವೇ ಎಲ್ಲರೂ ಸೇರಿಕೊಂಡು ನಮ್ಮ ಅಮ್ಮ ಕ್ಯಾರೆಕ್ಟರ್ ಮಾಡೋ ಶ್ವೇತಾ ಅವರು ನೀಟಾಗಿ ರಂಗೋಲಿ ಬಿಡಿಸಿದ್ರು. ಸೊ ನಾವೆಲ್ಲರೂ ಸೇರಿಕೊಂಡು ಅದಕ್ಕೆ ಬಣ್ಣ ತುಂಬ್ತಾ ಇದ್ವಿ. ನಾವು ಹೀಗೆ ಯಾವಾಗಲೂ ಒಂದು ಖುಷಿ ಖುಷಿಯಾಗಿ ಫ್ಯಾಮಿಲಿ ಥರ ಒಂದು ಮನೇಲಿ ಮದುವೆ ನಡೀತಾ ಇದೆಯೋ ಏನೋ ಅನ್ನೋ ಥರನೇ ಇರ್ತೀವಿ. ಯಾವುದೇ ಫಂಕ್ಷನ್ ನಡೀತಾ ಇದ್ರೂ ತುಂಬ ಖುಷಿಯಾಗಿರ್ತೀವಿ. ಎಲ್ಲರೂ ನಮ್ಮನೆ ಕೆಲಸ ಅಂದ್ಕೊಂಡು ಮಾಡ್ತಾ ಇರ್ತೀವಿ. Because shooting ಬರೀ ಶೂಟಿಂಗ್ ಮಾತ್ರ ಅಲ್ಲ, ಅದು ನಮ್ಮನೆ ಕೆಲಸ ಥರನೇ, ನಮ್ಮ ಮನೆಯೇ. ಮನೇಲಿ ಸ್ಪೆಂಡ್ ಮಾಡೋಕ್ಕಿಂತ ಜಾಸ್ತಿ ಟೈಮ್ನ ನಾವು ಶೂಟಿಂಗ್ ಸೆಟ್ಟಲ್ಲಿ ನಾವು ಸ್ಪೆಂಡ್ ಮಾಡ್ತೀವಿ. ಸೊ It's a family. And finally ನನ್ನ ಮದುವೆ ಶೂಟಿಂಗ್ ಸ್ಟಾರ್ಟ್ ಆಗೋಯ್ತು. ಏನಿದು ಆವಾಗಿಂದ ಓವರಾಗಿ ಬಿಲ್ಡಪ್ ಕೊಟ್ರಲ್ಲ, ಮದುವೆ ಮದುವೆ ಹುಡುಗ ಹಂಗಿದ್ದಾನೆ ಹುಡುಗ ಹಿಂಗಿದ್ದಾನೆ ಅಂತ ಅಂದ್ಕೊಂಡು. ಆ್ಯಂಡ್ ಏನಿದು ಹೀಗೆ ಒಬ್ಬಳೇ ಕೂತ್ಕೊಂಡಿದ್ದಾಳಲ್ಲ, ಬಾಳೆ ಮರ ಎಲ್ಲಿ ಮಿಡಲಿಂದ ಪ್ರತ್ಯಕ್ಷ ಆಯಿತು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ನನ್ನ ಮದುವೆ ಆಗ್ತಾ ಇರೋದು ಈ ಬಾಳೆ ಮರದ ಜೊತೆ. ನೀವು ನಮ್ಮ ಸೀರಿಯಲ್ ಚಿಕ್ಕೆ ಜಮಾನಿನ ಫಾಲೋ ಮಾಡ್ತಿದ್ರೆ ನಿಮಗೆ ಗೊತ್ತಿರತ್ತೆ, ನನ್ನ ಜಾತಕದಲ್ಲಿ ಏನೋ ದೋಷ ಇರತ್ತಂತೆ. ಸೊ ನನ್ನ ಮದುವೆ ಆದವರು ಡುಮ್ ಅಂದ್ಬಿಡ್ತಾರೆ ಅಂತ. ಅದಕ್ಕೇ ನಮ್ಮ ಜ್ಯೋತಿಷಿ ಒಂದು ಪರಿಹಾರ ಹೇಳಿರ್ತಾರಂತೆ, ಇವಳಿಗೆ ಒಂದು ಕದಡಿ ಮದುವೆ ಮಾಡಿ ಅಂತ. ಸೊ ಮಾ ಮದುವೆ ಮಾ ಆ ಥರ ಕದಡಿ ಮದುವೆ ಮಾಡಿದ್ರೆ ಎಲ್ಲ ಸೆಟ್ ಆಗುತ್ತೆ, ಎಲ್ಲ ಆರಾಮಾಗಿ ಆಗುತ್ತೆ ಅಂತ ಹೇಳಿರ್ತಾರಂತೆ. ಸೊ ಅದಕ್ಕೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲರೂ ಸೇರಿಕೊಂಡು ನನ್ನನ್ನು ಈ ಬಾಳೆ ಕಂಬದ ಜೊತೆ ಮದುವೆ ಮಾಡಿಸ್ತಾ ಇದ್ದಾರೆ. ಸೊ ಆವಾಗ ನನ್ನ ದೋಷ ಪರಿಹಾರ ಆಗತ್ತೆ ಅನ್ನೋದು ಅವರ ನಂಬಿಕೆ. ಈ ಥರ ಆಚರಣೆ ಬಗ್ಗೆ ನಾನು ಯಾವತ್ತೂ ಕೇಳಿರಲಿಲ್ಲ, ನನ್ನ ಗಮನಕ್ಕಂತೂ ಬಂದಿರಲಿಲ್ಲ ಇದುವರೆಗೂ. ಸೊ ಲಿಟ್ರಲಿ ನಿಜ ನಿಜ ಗಂಡನ ಜೊತೆ ಹೇಗೆ ಮದುವೆ ಮಾಡ್ತಾರೆ ಹಾಗೆ ಮಾಡ್ತಾಯಿದ್ರು. ಹಾರ ಹಾಕೋದು, ಕನ್ಯಾದಾನ ಮಾಡೋದು, ಆಮೇಲೆ ಸಪ್ತಪದಿ ತುಳಿಯೋದು, ಎಲ್ಲನೂ ಅದೇ ಥರ ಮಾಡ್ತಾಯಿದ್ರು. ನನಗಂತೂ ಫುಲ್ ಶಾಕ್ ಆಗೋಯ್ತು. ಕದಡಿ ಮದುವೆ ಅಂತೆ ಈ ಥರ ಒಂದು ಆಚರಣೆನ ನನ್ನ ಜೀವನದಲ್ಲಿ ನಾನು ನೋಡಿರಲಿಲ್ಲ. ಸೊ ನಮ್ಮ ಸೀರಿಯಲಲ್ಲೇ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದು. ಏನೋ ಒಂಥರ ಮಜಾ ಮಜಾ ಅನ್ನಿಸ್ತಾ ಇತ್ತು. ನಾವೇನೋ ಕಾಮಿಡಿ ಮಾಡಿಕೊಂಡು ಶೂಟಿಂಗ್ ಮಾಡ್ತಾ ಇರ್ತೀವಿ, ಆದರೆ ಇಲ್ಲಿ ರಿಯಲ್ ಸ್ಟ್ರಗಲ್ ಪಡೋದು ನಮ್ಮ ಟೆಕ್ನಿಷಿಯನ್ಸ್ ಅಂತಲೇ ಹೇಳಬೇಕು. ಯಾಕಂದರೆ ತುಂಬ ಪ್ರೆಷರ್ ಇರುತ್ತೆ. ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸೆಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ತುಂಬ ಪ್ರೆಷರ್ ಇರುತ್ತೆ. ಲೈಟ್ಸ್ ಹೋಗ್ತಾ ಇರುತ್ತೆ, ಸೆಟಪ್ಸು ಹೋಗಿ ಅಂದರೆ ಚೆನ್ನಾಗಿ ಮಾಡಬೇಕಾಗಿರತ್ತೆ. So really hats off to the technicians. ನಾವು ಈ ಥರ ಒಂದು ಹತ್ತು ನಿಮಿಷದ ಸೀನ್ ಮಾಡೋದಕ್ಕೆ ನಾವು ಒಂದು ನಾಲ್ಕರಿಂದ ಐದು ಅವರು ಕಷ್ಟಪಟ್ಟಿರ್ತೀವಿ. ಆ್ಯಂಡ್ ಹೆಚ್ಚಿಗೆ ಬಿ ಪಿ ಬರೋದು, ಜಾಸ್ತಿ ಟೆನ್ಷನ್ ತೊಗೊಳೋದು ಅಂದರೆ ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಆರ್ಟಿಸ್ಟೂ ಕಷ್ಟಪಡ್ತಾರೆ, ಇಲ್ಲ ಅಂತ ಹೇಳಲ್ಲ, ಬಟ್ ಇವರ ಪ್ರೆಷರ್ಗಿಂತ ನಮ್ಮ ಪ್ರೆಷರ್ ಸ್ವಲ್ಪ ಕಡಿಮೆ ಇರುತ್ತೆ. ಆ್ಯಂಡ್ ನಾವೇನೋ ಒಂದೊಂದು ಸೀನಲ್ಲಿ ಮಜಾ ಮಾಡಿಕೊಂಡು ಫನ್ ಮಾಡಿಕೊಂಡು ನಗಾಡ್ಕೊಂಡೆಲ್ಲ ಮಾಡ್ತಾ ಇರ್ತೀವಿ, but shooting is not that happening. ತುಂಬ ಕಷ್ಟ ಇರುತ್ತೆ, ತುಂಬ ಸ್ಟ್ರಗಲ್ ಇರುತ್ತೆ. ಬಿಹೈಂಡ್ the scenes ತುಂಬ ಜನ ಕೆಲಸ ಮಾಡ್ತಾ ಇರ್ತಾರೆ. ಆ್ಯಂಡ್ ಈ ಸೀನ್ ಮಾಡಬೇಕಾದ್ರಂತೂ ಫುಲ್ ಟೆನ್ಷನ್ ಆಗಿ ಹೋಗಿದ್ರು ಎಲ್ಲರೂ. ಯಾಕಂದರೆ ನೋಡ್ ನೋಡ್ತಿರ್ಬೋದು ನೀವು, ನಾವು ಬಂದಾಗ ತುಂಬ ಬೆಳಕಿತ್ತು, because ಬೇಗ ಬಂದಿದ್ವಿ. ಬಟ್ ಮುಗಿತಾ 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 ಇನ್ನೂ ಕ್ಲೋಸಪ್ ಸ್ಟಾರ್ಟ್ ಆಗಿರಲಿಲ್ಲ, ಬರೀ ವೈಡೇ ಮಾಡ್ತಾಯಿದ್ರು. ಸೊ ತುಂಬ ಟೆನ್ಷನಲ್ಲಿದ್ದರು ಎಲ್ಲರೂ, ತುಂಬ ಹರಿಬರೀಲಿದ್ರು. ಇವತ್ತು ಈ scene at any cost complete ಮಾಡಲೇಬೇಕಿತ್ತು, ಯಾಕಂದರೆ ಲಾಸ್ಟ್ ಶೆಡ್ಯೂಲಿಂದ ಇದನ್ನು ಪುಷ್ ಮಾಡ್ತಾನೆ ಬಂದಿದ್ದರು. ಆ್ಯಂಡ್ ಇಲ್ಲಿ ನೋಡಿ, ಇದೇ ಹೇಳ್ತಾ ಇದ್ದಿದ್ದು ನಾನು, ಸಪ್ತಪದಿ ಥರ ಸುತ್ತ ಹಾಕೋದು, ರೌಂಡ್ ಹೊಡಿತಾನೇ ಇದ್ದೆ ನಾನು ಬಾಳೆ ಕಂಬಕ್ಕೆ.
ಸೊ ಫೈನಲಿ ಬಾಳೆಕಂಬನ ಮದುವೆ ಆಗಿ ನಾನು ಸಪ್ತಪದಿ ಎಲ್ಲ ಮಾಡಿಕೊಂಡು ಕೂತ್ಕೊಂಡೆ. ಸೊ ಇಲ್ಲಿಗೆ ಆ ಕದಡಿ ಮದುವೆ ಆಲ್ಮೋಸ್ಟ್ ಮುಗೀತು.
ಕೊಡ್ರಿ ಇಲ್ಲಿ, ಕೊಡ್ರಿ ಇಲ್ಲಿ. ಹಿಂಗಿರ್ಲಿಲ್ವಾ? ಅದು ಬೀಳ್ಸಿರಣ್ವಾ? ಗೊತ್ತಾಯ್ತಾ?
ಅಲ್ಲಿ ತಾಗೆ ಮುಂದೆ ಇತ್ತು.
ಗೊತ್ತಾಯ್ತಾ? ಹಾಂ, ಅಷ್ಟೇ. ಈಗ ಇಲ್ಲಿದ್ದಾರೆ ಹೇಳಿ ಗುರುಗಳೇ. ಆಕ್ಷನ್ ಇಲ್ಲಿಂದ ಅಲ್ಲಿ ಹೋಗಿ ಗುರುಗಳೇ, ಓಕೆನಾ?
ಎಲ್ಲಿಂದಲ್ಲಿ ಸರ್?
ಅಲ್ಲಿಂದ ಅಲ್ಲಿಗೆ ಹೋಗಿ ಹೋದ್ಮೇಲೆ ಆ, ಇಲ್ಲಿಗೆ ದೋಷ ಪರಿಹಾರ ಆಯಿತು, ಇನ್ನೇನು ಸಮಸ್ಯೆ ಇಲ್ಲ. ನಿಮ್ಮ ಶುಭ ಕಾರ್ಯನ ಮುಂದುವರ್ಸ್ಬೋದು. ಶೀಘ್ರಮೇವ ಪುನರಪಿ ಕಲ್ಯಾಣ ಪ್ರಾಪ್ತಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು, ಒಳ್ಳೆಯದಾಗಲಿ.
ನೀವೆಲ್ಲ ಅಂದ್ಕೋತಾ ಇರ್ಬೋದು, ಏನಿದು ಸ್ಟಾರ್ಟಿಂಗಲ್ಲಿ ಇವರೆಲ್ಲ ಮಾತಾಡಿಕೊಂಡು ಕ್ಯಾಮ್ರಾ ಮುಂದೆ, ಇವಾಗ ನೋಡಿದ್ರೆ ಬರೀ ವೀಡಿಯೋಸ್ ಹಾಕ್ತಾ ಇದ್ದಾರಲ್ಲ ಬಿ ಟಿ ಎಸ್ ಥರ ಅಂತ. ಆ್ಯಕ್ಚುಲಿ ಯಾವಾಗಲೂ ನಂದು ಇದೇ ಪ್ರಾಬ್ಲಮ್ಮು. ಸ್ಟಾರ್ಟಿಂಗು ಜೋಶಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ, ಬಟ್ ಹೋಗ್ತಾ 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 ಆ ಸೀನಲ್ಲಿ ಅಥವಾ ಆ ಒಂದು ಲೊಕೇಶನಲ್ಲಿ ಅಥವಾ ಏನೋ ಒಂದು ತಲೆನೋವಲ್ಲಿ ಅದನ್ನು ಮರ್ತೇ ಬಿಟ್ಟಿರ್ತೀವಿ ಶೂಟ್ ಮಾಡೋದು. ಆಮೇಲೆ ವಾಪಸ್ ಸೆಟ್ಟಿಗೆ ಬಂದಮೇಲೆ ಅಯ್ಯೋ ನಾವು ಇಷ್ಟೇ ಮಾಡಿಬಿಟ್ವಿ, ಇನ್ನೂ ಹಾಫ್ ಮಾಡೇ ಇಲ್ಲ ಅಂತ ಎಷ್ಟೊಂದು ವೀಡಿಯೋಗಳನ್ನ ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಅದಕ್ಕೇ ಇವತ್ತು ಹೀಗೆ ಬಿಡಬಾರ್ದು, ಇದೊಂದೇನೋ ಹೊಸ ಆಚರಣೆ ಇತ್ತು, ಒಂದು ಏನೋ ಡಿಫ್ರೆಂಟ್ ಆಗಿರೋ ಆಚರಣೆ ಇತ್ತು. ಸೊ ಅದಕ್ಕೆ ನಿಮಗೂ ಎಲ್ಲ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮ್ ಮಾಡೋಣ ಅಂತ ನಾನು ಇದನ್ನು ಬಿ ಟಿ ಎಸ್ ಥರನೇ ಹಾಕಿಬಿಟ್ಟು ವಾಯ್ಸ್ ಓವರ್ ಕೊಟ್ಬಿಟ್ಟು ನಾನು ನಿಮಗೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ಕದಡಿ ವಿವಾಹ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಈ ವಿಡಿಯೋ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ನಮ್ಮ ಚಿಕ್ಕ ಯಜಮಾನಿ ಸೀರಿಯಲ್ನು ನೋಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ಥರ ಆಚರಣೆ ನಿಮ್ಮನೆ ಕಡೆನೂ ಅಥವಾ ನಿಮ್ಮ ಫ್ಯಾಮಿಲಿಲಿ ಎಲ್ಲಾದರೂ ಕೇಳಿದ್ದೀರಾ ಅಂತ ನಮ್ಮ ಕಮೆಂಟ್ ಸೆಕ್ಷನಲ್ಲಿ.